అంబా వైష్ణవీ ఆదిశక్తి పరం జ్యోతి జగదీశ్వరి రావే జననీ రావే కామెశ్వరి దేవి కళ్యాణీ జయదుర్గా లోకైక జనని రావమ్మ ಮಂಗಳಂ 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 ದೇವಿ ಮಂಗಳ ಮಂಗಳ ಶ್ರೀ ಮಂಗಳ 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 ನಿತ್ಯಮೈಲಾಂಬಾ ಅಂಬಾ ಜಗದಾಂಬಾ ಅಂಬಾಶ್ಯಾಂವೀ ಶಾರದಾಂಬೇ ಕಾಮಾಕ್ಷಿ ಮೀನಾಕ್ಷಿ ವಿಶಾಲಕ್ಷ್ಮೀ कात्यायनी वेगकदली रामम्मा मङ्गलं मङ्गलं देवादिदेवी मङ्गलं मङ्गलं शोभमङ्गलं श्रीराजराजेश्वरी चित्कळं बोधि श्रीमन्महामण्डलाधीश्वरी सावित्री गायत्री साक्ष्माणश्री कनकमहालक्ष्मी ತರುಣ ಸುಂದರಿ ವೇಗ ಮಂಗಳಂ ಮಂಗಳಂ ದೇವಾದಿ ದೇವಿ ಜಯ ಮಂಗಳೃ ತೇಜೋ ಮಾರುತಾಕಾಶ ಜಲ ಪಂಚಭೂತಾತ್ಮಕಿ ವಿಶ್ವಮೂರ್ತಿ ರಾವೇ ನಟರಾಜಾ. ವರಪತ್ನಿ ದಾಕ್ಷಿಣಿ ವೇಗದಯ ಚೇಯವ ಮಂಗಳಂ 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 ದೇವಾದಿ ದೇವಿ. ಓಂಕಾರಿ ಹೀಂಕಾರಿ ಶ್ರೀಂಕಾರಿ ಕ್ಲೀಂಕಾರಿ ದುರ್ಗಾಲಕ್ಷ್ಮೀ ದಿವ್ಯವಾಣಿ ರಾವೇ ಓಂಕಾರಿ ನವದುರ್ಗಾ ಶ್ರೀಂಕಾರೀ ಶ್ರೀಲಕ್ಷ್ಮೀ ಪ್ರತ್ಯಕ್ಷ ಮಗುಮಮ್ಮ ಪಸಿವಾರಮ್ಮ ಮಂಗಳ ಮಂಗಳಂ ದೇವಿ ವಿಶ್ವಮಂ ಶ್ವಾಸಮಂಗಳೈವೀ ಪರಂ ಪರಂಜ್ಯೋತಿ ಜಗದೀಶ್ವರಿ ರಾವೇ ಜನನೀ